Boss boss, ನಮ್ಮ ಬಾಸ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡೋ ತನಕ ನನಗೆ ನಿದ್ದೆನೇ ಬರಲ್ಲ. ನಮ್ಮ ಬಾಸ್ಗೆ ಇನ್ಫಾರ್ಮೇಶನ್ ಕೊಡಲೇಬೇಕು. ಯಾಕೆ ಹೇಳು? ಹ್ಮ್ ನಾನು ಇರೋದೇ ಅದಕ್ಕಲ್ವಾ. ಹ್ಮ್ ಎಲ್ರು ಬಿಟ್ಟೋದ್ರು ನಮ್ಮ ಬಾಸ್ನ ನಾನು ಬಿಟ್ಟೋಗಕ್ಕಾಗಲ್ಲ. ಬಾಸ್ ಬನ್ನಿ ಬಾಸ್ ಇಲ್ಲಿ.
ಥೋ, ಎಷ್ಟು ಸಲ ಹೇಳ್ಬೇಕು ನಿನಗೆ? ಅಲ್ಲೆಲ್ಲ ಕೆಲ್ಸಗಾರವ್ರೆ, ಬಾಸ್ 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 ಅಂತ ಕರಿತಿದ್ರೆ ಅವರೆಲ್ಲ ನಗಾಡ್ತಾರೆ ಸುಮ್ಮನೆ. ಯಾಕಪ್ಪ ಹಿಂಗೆ ಕರಿತಾನೆ, ಯಾಕಪ್ಪ ಹಿಂಗೆ ಕರಿತಾನೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಬೇಕಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಏನೋ ಒಂದು ನನ್ನ ಹೆಸರು ಕರಿಯಕ್ಕಾಗಲ್ವ ನಿನ್ನ ಕೈಲಿ? ಹಾಂ, ಬಾಸ್ ಬಾಸ್ ಬಾಸ್. ಹ್ಞೂ, ಸೀಮೆಗಿಲ್ದಿರ ಬಾಸ್, ನೀನು ನನ್ನ ಬಿಟ್ಟು ಹೋಗಲ್ಲ ಕಣ, ನನಗೆ ಗೊತ್ತು. ನಾನು ಏನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿನಾಗಿದ್ದೀನಿ. ಸರಿ ಸರಿ ಸರಿ, ಹೇಳು ಏನು?
ಬಾಸ್, ನಿಮ್ಮ ಅತ್ತೆ ಕಳ್ಳತ್ತೆ ಏನ್ ಮಾಡ್ತಾವ್ರೆ ಗೊತ್ತಾ ಬಾಸ್?
ಏನು ಮಾಡ್ತಾವ್ರು? ನನ್ನ ಹೆಂಡ್ತಿನ ಕರ್ಕೊಂಡು ಏನೋ ಹೊರಟ್ಗಿಟ್ಟು ಹೋಗ್ಬಿಟ್ಲ ಏನು? ಅದನ್ನು ನಂಬಕ್ಕಾಗಲ್ಲ. ಸುಮ್ಮನೆ ಮೊದಲೇ ಗೊತ್ತಲ್ಲ, ಮೆಂಟಲ್ ಗಿರಾಕಿ ನಮ್ಮತ್ತೆ. ಹಾಂ ನೋಡು, ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ನಾನಂತೂ. ಇರಬೇಕು ಅನ್ನೋರು ಇರ್ತಾರೆ, ಹೋಗ್ಬೇಕು ಅನ್ನೋರು ಹೋಗ್ತಾರೆ, ಬಿಟ್ಟಾಕು.
ಹಂಗಲ್ಲ ಬಾಸ್, ನಿಮ್ಮ ಅತ್ತೆ ಇದ್ದಾಳಲ್ಲ, ಅವ್ರು ಕರ್ಕೊಂಡು ಹೋಗ್ಬಿಟ್ಟವ್ರೆ ನಿಮ್ಮ ಹೆಂಡ್ತಿನ ಅತ್ತಿಗೆನ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಕೂತ್ಕೊಂಡು ಅರ್ಧ ಆಸ್ತಿ ಭಾಗ ಬೇಕು ಅಂತ ಕೂತ್ಬಿಟ್ಟವ್ರೆ.
ಏನು ಹೇಳ್ತಿದ್ಯಾ ನೀನು? ಅರ್ಧ ಆಸ್ತಿ ಭಾಗನ? ಬಂಗ್ ನಮ್ಮ ಅತ್ತೆನಾ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗವಳ?
ಹ್ಞೂ ಬಾಸ್, ಎಲ್ಲ ನಾನು ಮನೆ ಕೇಳಿಸ್ಕೊಂಡೆ ಬಾಸ್. ಕಿಟಿಕಿಯಲ್ಲಿ ನಿಂತ್ಕೊಂಡು ಏನ್ ಬಾಸ್ ಫುಲ್ ಅವಾಜ್ ಆಗ್ತಾವಳೆ ಬಾಸ್, ಅರ್ಧಕ್ಕರ್ಧ ಭಾಗ ಬೇಕು, ನನ್ನ ಮಗಳು ಮನೆ ಕಟ್ಟಿಸ್ಕೊಡ್ಬೇಕು, ನನ್ನ ಮಗಳಿಗೆ ಹಂಗಾಗ್ಬೇಕು, ನನ್ನ ಮಗಳಿಗೆ ಹಿಂಗಾಗ್ಬೇಕು, ಹಾ ನನ್ನ ಮಗಳು ಗದ್ದೆ ಬೇಕು, ನನ್ನ ಮಗಳಿಗೆ ತೋಟ ಬೇಕು, ಹಂಗ್ ಬೇಕು ಹಿಂಗ್ ಬೇಕು ಅಂತ ಬಾಸ್ ಪೂರಾ ಪೂರಾ ಭಾಗ ಹಾಕ್ಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಕುಂತ್ಬಿಟ್ಟವ್ರೆ ಬಾಸ್. ನೀವು ನೋಡ್ಬೇಕು ಬಾಸ್, ನೀವು ಅಯ್ಯೋ ನೀವೇ ಆಶ್ಚರ್ಯ ಪಟ್ಟೋಗ್ಬಿಡ್ತೀರ, ಹಂಗ್ ಕೂತ್ಬಿಟ್ಟು ಭಾಗ ಹಾಕ್ಸ್ಕೊಂತವಳೆ ಹತ್ತು ಪೈಸೆನೂ ಬಿಡ್ದಿದ್ದಂಗೆ. ಅದಕ್ಕೆ ನಿಮ್ಗೆ ಇನ್ಫಾರ್ಮೇಶನ್ ಹೇಳೋಣ ಅಂತ ಬಂದೆ. ಪಾಪ ಬಾಸ್, ಪಾಪ ಗೌರಿ ಅಕ್ಕ, ಆ, ಪಾಪ ಇಷ್ಟೆಲ್ಲ ಮಾಡೈತೆ ಪಾಪ, ಅವ್ರ ಆಸ್ತಿನಾಗೆಲ್ಲ ಭಾಗ ಹಾಕ್ಸ್ಕೊಂಡ್ರೆ ಹೆಂಗ್ ಬಾಸ್?
ನಮ್ಮ ಅತ್ತೆ ನಮ್ಮ ಮನೆಗೆ ಬಿಟ್ಕೊಳ್ಳೋದೇ ದೊಡ್ಡ ತಪ್ಪು. ಏನೋ ಪಾಪ ಇದ್ರೆ ಇರ್ಲಿ ಬಿಡು, ಹಾ ಅಯ್ಯೋ ಪಾಪ ಅಂತೇಳಿ ಬಿಟ್ಕೊಂಡ್ರೆ ನೋಡ್ದ ಎಷ್ಟು ಕಂದ್ರಿ ಕೆಲಸ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಮನೆ ಬಂದಾಗೇ ಅನ್ಕಂಡೆ. ಹಳಿ ಅಂದ್ರೆ ನೀವು ಅವ್ರ ಮನೆ ಕೆಲ್ಸಕ್ಕೇನು ಹೋಗೋ ಅವಶ್ಯಕತೆನೇ ಇಲ್ಲ ಅಳಿ ಅಂದ್ರೆ, ಹಂಗಳಿ ಅಂದ್ರೆ ಹಿಂಗಳಿ ಅಂದ್ರೆ ಅಂತ ಹೇಳ್ಬಿಟ್ಟು ನೈಸ್ ಮಾಡ್ತಾ ಇದ್ಲು. ಅವಾಗೇ ಅನ್ಕಂಡೆ ಏನೋ ಪ್ಲಾನ್ ಮಾಡ್ತಿರ್ತಾಳೆ ಅಂತ. ಹಾ, ಇವ್ರಿಗಂತೂ ಬುದ್ಧಿ ಬರಲ್ಲ ಪಾಪ. ಗೌರಿ ಗೌರಿ ಆಸ್ತಿ ಕಿತ್ಕೊಳ್ಳೋಷ್ಟು ನನ್ಗೇನೋ ಬಂದೈತೆ, ನಂದೇ ಬೇಜಾನ್ ಬಿದ್ದೈತೆ. ಈ ಬಂಗಾರಮ್ಮನ ಮತ್ತೆ ಒಂದ್ಸಲ ಗಾಳಿ ಬಿಡಿಸ್ಬೇಕಲ್ಲ ನಾನು. ಇಷ್ಟು ದಿನ ಸುಮ್ಮನೆ ಇದ್ದೆ, ಇವತ್ತು ಮಾತ್ರ ಸುಮ್ಮನೆ ಬಿಡಲ್ಲ ನೋಡು.
ನೀವು ಗಾಳಿ ಬಿಡಿಸ್ಬೇಕು, ಅದು ನೋಡ್ಬೇಕು ಅಂತ ಅಲ್ವಾ ಬಾಸ್ ನಾನು ಬಂದಿರೋದು ಇಲ್ಲಿಗೆ, ನಿಮ್ ವಿಷಯ ಹೇಳ್ಬೇಕು ಅಂತ. ಬನ್ನಿ ಬನ್ನಿ ಬಾಸ್, ಬಂದು ಚೆನ್ನಾಗಿ ಕ್ಲಾಸ್ ತಗೊಳ್ಳಿ ಬಾಸ್, ಉರ್ಕೊಂಡು ಹೋಗ್ಬಿಡ್ಬೇಕು ಬಾಸ್.
ಪಾಪ ಗೌರಿ ಒಂದೊಳ್ಳೆ ಹುಡುಗಿನ ಕೊಟ್ಬಿಟ್ಟು ಮದುವೆ ಮಾಡೈತೆ ಅಂತದ್ರಾಗ ಮತ್ತೆ ಆಸ್ತಿನೂ ಕಿತ್ಕೊಂಡ್ಬಿಟ್ರೆ ಚೆನ್ನಾಗಿರ್ತೈತೆ ಹೇಳು. ಅಲ್ಲ ಪಾಪ, ಅವಳು ಆಸ್ತಿ ತಗೊಂಡು ನನ್ಗೇನಾಗಬೇಕು? ನಾನಿರೋನು ಒಬ್ಬ, ನನಗೆ ಬೇಜಾನೈತೆ. ಸರಿ ಸರಿ ನಡಿಯಪ್ಪ, ಹೋಗ್ಬಿಟ್ಟು ಅದೇನೋ ಮಾತಾಡ್ಕೊಂಬಿಟ್ಟು ಕ್ಯಾಕುಸ್ ಮಕ್ಕ ಹೋಗ್ಬಿಟ್ಟು ಬರ್ತೀನಿ. ಹಿಂಗೆ ಇದ್ಬಿಟ್ರೆ ನಮ್ಮ ಅತ್ತೆದು ತುಂಬ ಅತಿ ಆಗ್ಬಿಡ್ತೈತೆ ನೋಡು. ನಾನು ಮಾತಾಡ್ತೀನಿ, ನೀನು ಬಾಸ್ ಬಾಸ್ ಅಂತ ಹಿಂದೆ ಮಾತ್ರ ಬರಬೇಡ.
ಬಾಸ್ ನಾನು ಬರ್ಲೇಬೇಕು ಬಾಸ್. ಯಾಕೆ ಹೇಳಿ? ಅಕಸ್ಮಾತ್ ನಿಮ್ ಮೇಲೆ ನನ್ನ ಕೈ ಮಾಡಕ್ ಬಂದ್ರೆ ಕೈ ಮುರಿಯಕ್ಕನ ನಾನು ಬೇಕಲ್ವಾ ಬಾಸ್?
ಏ ಇವನೊಬ್ಬ ಅದು ಎಲ್ಲಿಂದ ಬಂದ್ಬಿಡ್ತೀಯೋ ನೀನಂತೂ. ಸದ್ಯ ಈಗ ನಾನು ಫಸ್ಟ್ ಹೋಗ್ಬೇಕು ಅಲ್ಲಿಗೆ.
ಏ, ನಮ್ ಬಾಸ್ ಒಂಥರ ಶ್ರೀರಾಮಚಂದ್ರ ಇದ್ದಂಗೆ, ನಾನೊಂಥರ ಲಕ್ಷ್ಮಣ ಇದ್ದಂಗೆ.
ಇಲ್ಲಿ ಏನ್ ನಡೀತಾ ಐತಾ? ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ಲೇ, ನಾನು ಕೇಳ್ಕೊಂಡು ನೀನೇನಾದ್ರು ಇಲ್ಲಿಗೆ ಬಂದ ಏನ್ ಮಾಡ್ತಾ ಇದೀಯ ಇಲ್ಲಿ ಕೂತ್ಕೊಂಡು?
ರೀ, ಅಮ್ಮನೇ ನೀಯ ಕರ್ಕೊಂಬಿಟ್ಟು ಬಂದ್ರು, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಅಮ್ಮನೇ ಕರ್ಕೊಂಬಿಟ್ಟು ಬಂದಿದ್ದಕ್ಕೆ ಆ ಬಂದ್ ಕುಂತ್ಕಂಡೆ.
ಸರಿ, ನಾನು ತಾಳಿ ಕಟ್ಟಿದ್ದೀನಿ, ನಿನಗೆ ನನ್ನ ಬಗ್ಗೆ ಏನು ಸ್ವಲ್ಪ ನಾನು ಕೇಳಬೇಕು, ಮಾಡಬೇಕು, ನನ್ನ ಪರ್ಮಿಷನ್ ತಗೋಬೇಕು, ನಿನ್ಗೆ ಅದೇನು ಅನ್ಸಲ್ವಾ?
ಅಯ್ಯೋ ರೀ, ಹಂಗಲ್ಲ ರೀ, ಅಮ್ಮನೇ ನೀಯ ಕರ್ಕೊಂಬಿಟ್ಟು ಬಂದಿದ್ದು.
ಅಂದ್ರೆ ನಿಂಗೆ ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಲ್ವಾ?
ಅಯ್ಯೋ ಶಿವನೇ, ಹಂಗ್ಯಾಕ್ರಿ ಅನ್ಕೊಂಡಿರ ನೀವು? ನನಗೆ ಹಂಗೆಲ್ಲ ನಾನು ಯಾವತ್ತೂ ಆಟೋ ಕೊಂಡು ಲೆಕ್ಕೋಕಿಲ್ಲ ಅಂತೇಳಿ ಇಕ್ಕೊಂಡೇ ಇಲ್ಲ ರೀ. ಹ್ಞೂ, ನಿಮ್ಗೆ ಗೊತ್ತಿಲ್ವಾ, ನಾನು ನಮ್ಮ ಅಮ್ಮಂಗೆ ಬರಕಿಲ್ಲ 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 ಅಂತ ಸಾವಿರಕ್ಕಿಂತ ಹೇಳ್ದೆ ನಾನು. ನಮ್ಮ ಅಮ್ಮನೇನಿಯ ನೀನು ಬರಲೇಬೇಕು ನೀನು ಬರಲೇಬೇಕು ಬಾ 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 ಅಂತ ಹೇಳ್ಬಿಟ್ಟು ಶಾನೆ ಬಲ್ವಂತ ಮಾಡ್ಬಿಟ್ಟು ಕರ್ಕೊಂಬಿಟ್ಟು ಬಂದಿದ್ದು ರೀ. ಹ್ಞೂ, ನಾನೇನು ಬರಬೇಕು ಅಂತ ಹೇಳ್ಬಿಟ್ಟು ಬರಲಿಲ್ಲ, ನಿಮ್ಮನ್ನ ಕೇಳೋಣ ಅಂತ ನೀವು ಅನ್ಕೊಂಡೆ. ಅಷ್ಟ್ರಾಗೆ ನೀವೇ ಬಂದ್ರಲ್ಲ ಬುಡಿ. ಅಳಿ ಅಂದ್ರೆ ಇಲ್ಲೇ ನಾವೇನು ಮನೆಯೊಳ ಕೆಲ್ಸಕ್ಕೆ ಅಂತ ಹೇಳ್ಬಿಟ್ಟು ಬಂದಿಲ್ಲ. ಹಾ, ನಿಮ್ ತಗಂತೂ ನಯ ಪೈಸಾ ಗತಿ ಇಲ್ವಲ್ಲ ನಿಮ್ಮ ಹತ್ರ, ಅದಕ್ಕೆ ನನ್ನ ಮಗಳಿಗೆ ಆಸ್ತಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾನೇನಿಯ ಬಂದೀವ್ನಿ ಆಸ್ತಿ ಕೊಡ್ಸಕ್ಕೆ. ನೋಡಿ, ಇನ್ ಮ್ಯಾಲ ನೀವು ಇವ್ರ ಜಮೀನ ಕೆಲಸ ಮಾಡೋ ಅವಶ್ಯಕತೆ ಏನಿಲ್ಲ. ನನ್ನ ಸೊಸೆ ಕೈ ಕೆಳಗಡೆ ನೀನು ಕೆಲಸ ಮಾಡ್ಕೊಂಡು ಬಿದ್ದಿರೋ ಅವಶ್ಯಕತೆ ಮೊದ್ಲೇ ನಿನಗೆ ಇಲ್ಲ. ಹಾ, ಇನ್ ಮ್ಯಾಲ ನೀವು ನನ್ಗೆ ಜಮೀನ್ದಾರ್ ಇದ್ದಂಗೆ ಏನಿಯ ನನ್ನ ಮಗಳ ಹೆಸ್ರಿಗೆ ಹತ್ತು ಎಕರೆ ಜಮೀನ್ ಬರ್ಸ್ಕೊಡ್ತಾ ಇದೀನಿ. ಅಷ್ಟೇ ಅಲ್ಲ, ಇನ್ನೊಂದು ವರ್ಷದೊಳಗಡೆ ಹೊಸ ಮನೆ ಎದ್ದೊಳ್ತದೆ. ನಿಮ್ಮ ಹತ್ರ ಅಂತ ಏನೂ ಗತಿ ಇಲ್ಲ. ಹತ್ತು ಎಕರೆ ಸಂಪಾದನೆ ಮಾಡೋಂಥ ಯೋಗ್ಯತೆ ನಡುವೆ ನಿಮ್ಗೇನಿಲ್ಲ. ಇನ್ಮ್ಯಾಲ ಹತ್ತು ಎಕರೆ ಜಮೀನ್ ಸಿಗ್ತದಲ್ಲ, ಸಿಗ ಹತ್ತು ಎಕರೆ ಜಮೀನಾಗೆ ಆರಾಮಾಗಿ ದುಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇರ್ರಿ. ಇಲ್ಲ ಯಾರಿಗನ ಕೆಲಸದವ್ರಿಗೆ ಯಾರಿಗಾದ್ರೂ ಕೊಡ್ರಿ, ನೋಡ್ಕತ್ತಾರೆ. ಆ ನೆಮ್ಮದಿಯಾಗಿರ್ರಿ. ನೀವಿನ್ನೇನು ಕಷ್ಟಪಟ್ಬಿಟ್ಟು ಇವ್ರ ಮನೆ ಕೆಲಸ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಆಸ್ತಿ ಭಾಗ ಮಾಡಿಸ್ಕೊಳಕ್ಕೆ ಕರ್ಕೊಂಬಿಟ್ಟು ಬಂದಿದ್ದೀನಿ. ಹ್ಮ್ ನೋಡಿ, ನಾಳೆ ಏನಿಯ ರಿಜಿಸ್ಟ್ರೇಷನ್, ನಾಳೆ ಏನಿಯ ಎಲ್ಲ ನನ್ನ ಮಗಳ ಹೆಸ್ರಿಗೆ ಆಯ್ತದೆ. ನೀವು ನನ್ನ ಮಗಳು ಸಂದಕ್ಕಿರ್ಬೋದು.
ಲೇ, ಎದ್ದೊಳೆ ಮ್ಯಾಕೆ ಎದ್ದೊಳು. ಅಂದ್ರೆ ನೀನ್ ಆಸ್ತಿ ತಗಂತ ಇದೀಯಾ ಅಂತಂದ್ರೆ ನಿನ್ ಪ್ರಕಾರ ನಾನು ಗಂಡ್ಸಲ್ಲ ಅಲ್ವಾ?
ಅಯ್ಯೋ ರೀ, ಯಾರು ಹೆಂಗ್ ಹೇಳಿದ್ ಗಂಡ್ಸಲ್ಲ ಅಂತ ಹೇಳ್ಬಿಟ್ಟು ನಾನೇನಾರ ಹೇಳದ್ನೇನ್ರಿ?
ಈಗ ಇನ್ನೇನ್ ಹೇಳ್ತಾ ಇರೋದು ನಿಮ್ಮಮ್ಮ? ನಿಮ್ಮಮ್ಮ ಅದನ್ನೇ ನೀ ತಾನೇ ಹೇಳ್ತಿರೋದು ನಿಮ್ಮಮ್ಮ. ನಿನ್ ಕೈಲಂತೂ ಇಷ್ಟೊಂದು ಸಂಪಾದನೆ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಅರ್ಥ? ನನ್ನ ಏನಂತ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನೀನು ನಿಮ್ಮಮ್ಮನ ಏನ್ ಅನ್ಕೊಂಡಿದ್ರಾ? ನೋಡು, ನಾನು ನನ್ನ ಹತ್ರ ಏನು ಇಲ್ಲ ಅಂತ ಗೊತ್ತಿದೆ ತಾನೇ ನೀನ್ ಮದುವೆ ಮಾಡ್ಕೊಂಡಿರೋದು. ಇವಾಗ ನನ್ನ ಹತ್ರ ಏನು ಗೊತ್ತಿಲ್ಲ, ಹಾ ಇವಾಗ ನನ್ನ ಕೈಲಿ ಅಷ್ಟೆಲ್ಲ ಸಂಪಾದನೆ ಮಾಡಕ್ ಆಗಲ್ಲ ಅಂತ ನಿಮ್ಮಮ್ಮ ಅಷ್ಟೆಲ್ಲ ಹೇಳ್ತಾವ್ರೆ. ಆದ್ರೂ ನೀ ಸುಮ್ಮನೆ ಇದೆಯಾ? ನಿಮ್ಮ ಅಮ್ಮಂಗಂತೂ ನಂಬಿಕೆ ಇಲ್ಲ ಯಾರ ಮೇಲೆ? ಹಾ, ನನ್ನ ಮೇಲೆ. ಯಾಕೆ ನಿನ್ಗೂ ನಂಬಿಕೆ ಇಲ್ವಾ? ನಾನು ಸಂಪಾದನೆ ಮಾಡಲ್ಲ ಅಂತ ನೀನು ಫಿಕ್ಸ್ ಆಗೋಗ್ಬಿಟ್ಟು ನಿಮ್ಮ ಅಪ್ಪನ ಆಸ್ತಿನ ಪಾಲ್ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ಯಾ? ಹಾ, ನಮ್ಗಿದೆಲ್ಲ ಅವಶ್ಯಕತೆ ಐತಾ? ನಾನು ಯಾವತ್ತಾದ್ರೂ ನಿನ್ಗೆ ಹೇಳಿದ್ನ ನಾನು ನನಗೆ ಜಮೀನ್ ಭಾಗ ಬೇಕು ಕೊಡು ಹಂಗೆ ಹಿಂಗೆ ಅಂತ ಹೇಳಿ? ಹಾ, ಹೇಳಿದ್ನೇ?
ಇಲ್ಲ ರೀ, ಹೇಳಿರ್ಲಿಲ್ಲ.
ನೋಡೆ, ನನ್ನ ಮ್ಯಾಲ್ ನಂಬಿಕೆ ಇದ್ರೆ ಸುಮ್ಮನೆ ನನ್ನ ಜೊತೆ ಬಂದ್ಬಿಡು. ಇಲ್ಲ ನನ್ನ ಮ್ಯಾಲ್ ನಂಬಿಕೆ ಇಲ್ಲ, ನಾನು ದುಡ್ಡು ಸಾಕ್ತೀನಿ, ನನ್ನ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ನಿನ್ಗೆ ನಾನು ಅನ್ಸಿದ್ರೆ ನೀನ್ ದಯವಿಟ್ಟು ನಿಮ್ಮ ಅಮ್ಮನ ಜೊತೆ ನೀ ಇದ್ಬಿಡು. ನೋಡು, ನನ್ನ ಹತ್ರ ಏನೂ ಇಲ್ಲ ಅಂತ ಗೊತ್ತಿದ್ದು ಬಂದಿದ್ಯಾ ಅಂತ ನಾನು ಒಪ್ಕೊಂತೀನಿ. ನೀನು ನನ್ನ ಅಷ್ಟೊಂದೆಲ್ಲ ಇಷ್ಟಪಟ್ಬಿಟ್ಟು ಇದು ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ನೀನೆಲ್ಲ ಹಿಂಗೆಲ್ಲ ಮಾಡ್ಬಿಟ್ಟು ಅವಮಾನ ಮಾಡ್ತೀಯಾ, ಆಸ್ತಿ ಇಸ್ಕಂತೀಯ ನಿನ್ ತವ್ರ ಮನೆ ಕಡೆಯಿಂದ ಅಂದ್ರೆ ನನಗೆ ದಯವಿಟ್ಟು ಬೇಡ. ಹ್ಞೂ, ನಿಮ್ಮ ಅಮ್ಮನ ಜೊತೆ ನೀನೇ ಇದ್ಬಿಡು ನೀನು.
ಅಯ್ಯೋ ರೀ, ನನ್ಗೆ ಯಾವ ಆಸ್ತಿನೂ ಬೇಡ, ಏನೂ ಬೇಡ, ನನಗೆ ನೀವೇ ಬೇಕು. ನಮ್ಮ ಅಮ್ಮಂಗೆ ಎಷ್ಟು ಹೇಳ್ದೆ ಗೊತ್ತೇನ್ರಿ, ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ಅಂತ. ನಮ್ಮಮ್ಮ ಕೇಳಲೇನೇ ಇಲ್ಲ. ಹ್ಞೂ ಇಲ್ಲ ಇಲ್ಲ ಬಾ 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 ಅಂತ ಹೇಳ್ಬಿಟ್ಟು ಕರ್ಕೊಂಬಿಟ್ಟು ಬಂತು. ಹ್ಞೂ ನನಗೆ ನಿಮ್ಮ ಮ್ಯಾಲೆ ನಂಬಿಕೆ ಐತ್ರಿ, ಖಾರದ ಪುಡಿ ಗೊಜ್ಜಾದ್ರೂ ತಿನ್ಕೊಂಡು ಬದುಕಿರ್ತೀನಿ ರೀ. ನನಗೆ ನಾನು ನನಗೆ ನಿಂಗೆ ನಿಮ್ಮ ಮೇಲೂ ನಂಬಿಕೆ ಐತೆ, ನನಗೆ ನನ್ನ ಮೇಲೂ ನಂಬಿಕೆ ಐತೆ. ನಾನು ಸಂಪಾದನೆ ಮಾಡ್ತೀನಿ ಅನ್ನೋ ನಂಬಿಕೆನೂ ನನಗೆ ಐತ್ರಿ. ನನಗೆ ಅದು ಬಿಟ್ಬಿಟ್ಟು ನಿನ್ನ ಮ್ಯಾಲ ಇನ್ನು ಯಾವುದನ್ನು ಇದಿಲ್ಲ ರೀ ನನಗೆ. ಹ್ಞೂ ನಾನು ನೋಡಿರಿ ಹೋಗೋಣ. ಏ ಇವ್ರಿಗೆ ಏನು ಗೊತ್ತಿಲ್ಲ ಅಂದ್ರೂ ಯಾವ ದುರಂಕಾರ ಮಾತಾಡ್ತಾನೆ ನೋಡು. ಲೇ ಮಗಳೇ, ಇವ್ನ ಮಾತು ಕೇಳ್ಬೇಡ ನೀನು. ಮೂರ್ ಕಾಸ್ಗೂ ಪ್ರಯೋಜನ ಇಲ್ದಿದಂಗೆ ಆಗ್ಬಿಡ್ತೀಯ. ಸುಮ್ಮನೆ ಕುಂತ್ಕ, ಏನು ಆಸ್ತಿ ಕೇಳ್ಬಾರ್ದಂತೆ, ಏನು ಅಂಗೈಗಳ ಜಾಗನೂ ಇಲ್ದಿದಂಗೆ ಹೆಂಗ್ಲ ಬದುಕ್ತೀಯ?
ಅತ್ತೆ, ಹೆಂಗ್ ಬದುಕ್ಬೇಕು ಅಂತ ನನಗೆ ಗೊತ್ತು, ನನ್ನ ಹೆಂಡ್ತಿನ ಹೆಂಗ್ ಸಾಕ್ಬೇಕು ಅಂತಾನೂ ನನಗೆ ಗೊತ್ತು. ನಾನು ಸಾಕ್ತೀನಿ ನನ್ನ ಹೆಂಡ್ತಿನ. ನೋಡು ನೋಡೆ, ನೀನು ನನ್ನ ಮೇಲೆ ನಂಬಿಕೆ ಇದ್ರೆ ನನ್ನ ಜೊತೆ ಬಾ, ಇಲ್ಲ ನಿಮ್ಮ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ಮ ಅಮ್ಮನ ಜೊತೆನೇ ಇರು.
ಇಲ್ಲ ರೀ, ನಾನು ನಿಮ್ ಜೊತೆನೆ ಬರ್ತೀನಿ. ಹ್ಞೂ ನನಗೆ ನಿಮ್ಮ ಮೇಲೆ ನಂಬಿಕೆ ಐತೆ. ಅಯ್ಯೋ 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 ಲೇ ಮಗಳೇ, ಈ ನನ್ನ ಮಗ ಎಲ್ಲನೂ ಏನು ಕಿಸಿಯೋದು ಇಲ್ಲ, ಬಡ್ಕೊಳ್ಳೋದು ಇಲ್ಲ. ಇವಳವಳೆಲ್ಲ ಅವಳೆಲ್ಲ ನಿಮ್ಮ ಅತ್ತಿಗೆ ಇವಳೆಲ್ಲ ಸೇರ್ಕೊಂಡು ಪಿಲಾನ್ ಮಾಡಿರೋದು ನೋಡು ಮಗಳೇ. ನೀನು ಇವನ್ ಮಾತು ಕೇಳ್ಬಿಟ್ಟು ಹೊಂಟೋಗ್ಬೇಡ ನೋಡು, ಆಸ್ತಿ ಪಾಲಾಕ್ಸ್ಕೊಳ್ಳಿವಂತೆ ಕುಂತ್ಕ, ನನ್ನ ಮಾತು ಕೇಳು. ಅಮ್ಮ, ನಿನ್ ಮಾತೇನಾರ ನಾನು ಕೇಳ್ಕೊಂಡು ಕುಂತ್ಕೊಂಡ್ರೆ ನನ್ನ ಸಂಸಾರ ಹೋಯ್ತದೆ ನೋಡಮ್ಮ. ನನಗೆ ಆಸ್ತಿ ಪಾಸ್ತಿಗೆ ನನ್ನ ಗಂಡನೇ ಮುಖ್ಯ ಅಂತ ಹೇಳ್ಬಿಟ್ಟು ನಾನೇನಿಯ ನನ್ನ ಗಂಡನೇ ಇಂಪಾರ್ಟೆಂಟು ಅಂತ ಹೇಳ್ಬಿಟ್ಟು ನಾನೇನಿಯ ಇವನ್ ಜೊತೆ ಮದುವೆ ಮಾಡ್ಕೊಂಡು ಓಡೋಗ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದೀನಿ. ಅಂತಂದ್ರೆ ಇವಾಗ ಅವ್ನಿಗೇನಿಯ ಇಷ್ಟ ಇಲ್ಲ ಆಸ್ತಿ ಪಾಸ್ತಿ ಅಂದಮೇಲೆ ನಾನು ಯಾಕಮ್ಮ ಇಷ್ಟಪಡಬೇಕು ಆಸ್ತಿ ಪಾಸ್ತಿ ಎಲ್ಲನ್ವೇ? ಅವನಿಗೆ ಬೇಕಿಲ್ದಿರ ಆಸ್ತಿ ನನಗೂ ಬೇಕಿಲ್ಲ ಕಣಮ್ಮ. ಅವನಿಗೆ ಬೇಡ ಅಂತ ಹೇಳ್ತಾವನಲ್ಲ ಆಸ್ತಿ, ನೀನು ನನಗಿಟ್ಕೊಂಡು ನನಗೆ ಕಟ್ಕೊಂಡು ನಾನೇನಮ್ಮ ಮಾಡಬೇಕು? ನನಗೂ ಆಸ್ತಿ ಪಾಸ್ತಿ ಏನೂ ಬೇಕಾಗಿಲ್ಲ ಕಣಮ್ಮ, ನನಗೆ ನನ್ನ ಗಂಡನೇನಿಯ ಬೇಕು. ಏಯ್ ತಿರ್ಬೋಕಿ ನನ್ನ ಮಗನೇ, ಹೆಂಗ್ಲ ಸಾಕಿಯ ನೀನ್ ನನ್ನ ಮಗಳನ್ನ? ಹೆಂಗ್ ಸಾಕಿಯಾ?
ಅದು ಅವಳು ನಂಬಿಕೆ ಐತೆ ನಾನು ಹೆಂಗ್ ಸಾಕ್ತೀನಿ ಅಂತ. ನಾನು ಕೂಲಿ ಮಾಡಿದ್ರು ಪರವಾಗಿಲ್ಲ, ನಾನು ಹೆಂಡ್ತಿನ ಸಾಕ್ತೀನಿ. ಅವಳು ನಂಬಿಕೆ ಐತೆ ಅಂತ ಹೇಳ್ತಾವಳೆ ತಾನೆ, ಅಷ್ಟೇನೆ ಸಾಕು. ಏಯ್ ಬಾರೆ, ಆಸ್ತಿ ನಂತ ಆಸ್ತಿ, ಆಸ್ತಿನೂ ಬೇಡ ಪಾಸ್ತಿನೂ ಬೇಡ, ಆಸ್ತಿ ತಗೊಂಡು ನಮ್ಗೇನಾಗ್ಬೇಕು?
ರೀ ನಡೀರಿ, ನಮ್ಮ ಅಮ್ಮಂಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಮ್ಮ ಅಮ್ಮಂಗೆ ನಾನು ಸಾವಿರಕ್ಕಿಂತ ಹೇಳ್ದೆ ಬ್ಯಾಡ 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 ಅಂತ. ನೋಡಿರಿ, ನನಗೆ ನೀವೇ ನೀವೇ ಬೇಕು. ಲೇ ಬಿಕ್ನಾಸಿ ಮಗಳೇ, ಆ ನನ್ನ ಮಗ ಕುಣಿತಾನೆ, ನೀನ್ ಕುಣಿದ್ಬಿಡು. ನಿನ್ಗೇನೇ ಬಂದಿರೋದು ನಿನಗೆ ದೊಡ್ಡಪ್ಪತ್ತು, ಏನೇ ಬಂದಿರೋ ನಿಂಗೆ ದೊಡ್ಡ ರೋಗ? ನಿನ್ ಗಂಡ ಬ್ಯಾಡ ಅಂದ ತಕ್ಷಣ ಆಸ್ತಿನೇ ಬೇಡ ಅಂತ ಹೇಳ್ಬಿಟ್ಟು ಹೋಯ್ತಿದ್ಯಲ್ವೇನೆ? ಯೋನೇ ಬಂದಿರೋದು ನಿಂಗೆ ದೊಡ್ಡ ರೋಗ? ಯವ್ವ, ಇವಳಗದ್ ಯಾವ ಬುದ್ಧಿ ಬಂದ್ಬಿಟ್ಟೈತೆ ಇವ್ನು ಹಿಂದೆ ತಿರ್ಗಾಡೋದು. ಈ ನನ್ನ ಮಗಂಗೆ ಇದು ಯಾವ ಇದು ಆಸ್ತಿನೂ ಬೇಡ ಅಂತ ಹೇಳ್ಬಿಟ್ಟು ಕುಂತವನಲ್ಲ ಇವನು. ಇವ್ನಿನ್ ಎಂತ ಮನುಷ್ಯ ಇರ್ಬೇಡ ಇವನಂತೂ ಆಸ್ತಿ ಬೇಡವಂತ ಆಸ್ತಿ. ಅವನು ಬಿಕ್ಸಿ ಎತ್ತಂಗ್ ಮಾಡ್ಬಿಡ್ತಾನ ಮಗಳೇ, ನನ್ ಮಾತು ಕೇಳು. ಬಾಯಿಲಿ ಅರ್ಧಕ್ಕರ್ಧನ ಪಾಲ್ ಹಾಕಿಸ್ಕಬಾ, ಇಲ್ಲ ಒಂದ್ ಐದಾರು ಎಕರೆ ತಗಬಾರೆ. ಅಯ್ಯೋ, ಏನ್ ಮಗಂಗ್ ಉಗುತ್ತು ಈಗ ಬುದ್ಧಿ ಹೇಳಿ ಮಾಡಿ ಎಲ್ಲ ಮಾಡೋವಷ್ಟೊತ್ತಿಗೆ ನನಗಂತೂ ಸುಸ್ತಾಗೋಗ್ಬಿಟ್ಟಿರ್ತದ ಬಿಡು. ನನಗಂತೂ ಈಗ ಏನ್ ಮಾಡ್ಬೇಕೋ ಏನ್ ಬಿಡ್ಬೇಕೋ ಗೊತ್ತಾಯ್ತಿಲ್ಲ. ಲೇ ನಿಂತ್ಕಳೆ ಬಂದೆ, ಯವ್ವ ನಿಂತ್ಕಳೆ.
ಇದೇನಪ್ಪ ಇದು, ಆಸ್ತಿ ಕೊಡ್ತೀನಿ ಅಂದ್ರೂ ಬ್ಯಾಡ ಅಂತ ಹೇಳ್ಬಿಟ್ಟು ಹೋಯ್ತವನಲ್ಲಪ್ಪ. ಹ್ಮ್, ನನ್ ಸೊಸೆ ಕಂಡ್ಲ ಹುಡ್ಕಿರೋದು ಹುಡುಗನ, ನನ್ ಸೊಸೆ ಸ್ವಾಭಿಮಾನದ ಗಂಡು ಅಂತ ಅನ್ನಿಸ್ತದ ಅವನು. ನೋಡಿದ್ರೆ ಗೊತ್ತಾಗಿಲ್ವೆಲ್ಲ, ಗಂಡ್ಸು ಗಂಡ್ಸು ಅಂದ್ರೆ ಅವನು ಕಂಡ್ಲ. ಆ ಎಂಟಿ ಆಸ್ತಿನಾಗೆ ಏನು ಬೇಕಿಲ್ಲ ರೂಪಾಯಿ ನಾನ್ ಸಾಕ್ತೀನಿ ಕೂಲಿ ಮಾಡಿ ಅಂತ ಹೋಯ್ತಾನಲ್ಲ ಅವನು ಗಂಡ್ಸು ಅಂತ ಹೇಳಿದ್ರೆ. ನೋಡ್ಲಾ, ಕಂಡರ ಆಸ್ತಿ ಎಷ್ಟ್ ಸಿಗ್ತದೆ ಅಂತ ಹೇಳ್ಬಿಟ್ಟು ಬಾ ಸಾಕಣ ಗಂಡು ಹೆಸ್ರು ಇನ್ನುವೆ ನನ್ನ ಹೆಂಡ್ತಿನ ಕೂಲಿ ಮಾಡಾದ್ರೂ ಪರವಾಗಿಲ್ಲ ನಾನ್ ಸಾಕ್ತೀನಿ ಅನ್ನೋ ಗಂಡ್ಸಿತ್ತ ನೋಡು, ಅಂತ ಗಂಡ್ಸಿದ್ಬಿಟ್ರೆ ಸಾಕಂಡ್ಲ ಮನೆಯಾಗಿ. ಹ್ಮ್, ಕೂಲಿ ನಾನು ಮಾಡ್ಬಿಡ್ತೀನಿ ನಾನು ತಲೆ ಕೆಡಿಸ್ಕೊಳಂಗಿಲ್ಲ ಅಂತ ಹೇಳ್ತಾರಲ್ಲ ಅಂತವ್ರು ಸಾಕು ನನ್ಗೆ. ನೋಡ್ದೆಲ್ಲ ಹುಡ್ಗುನ್ ಗೊತ್ತಾ, ಆ ಹಂಗಿರ್ಬೇಕು ಗಂಡ್ಸು ಅಂದ್ರೆ. ಈ ಬಂಗಾರಮ್ಮ ನಾಟ ಇನ್ನೇನು ನಡಿಯಕ್ಕಿಲ್ಲ, ಅಳಿಯನೇ ನೋಡ್ಕತಾನೆ ಎಲ್ಲಂದ್ರೆ. ಮೊದ್ಲಿದ್ನಲ್ಲ ಅಳಿಯ ಹಂಗೆ ಇರ್ತಾರೆ ಎಲ್ಲ ಅಳಿಯಂದ್ರು ಅಂತ ಅನ್ಕೊಬಿಟ್ಟವಳೆ. ಈಗ ಗೊತ್ತಾಯ್ತಾ ಸುಮ್ಕಿರ್ಲ. ಏ ಬುಡ್ಲಾ, ನಮ್ಮ ವಂಶಕ್ಕೆ ಒಳ್ಳೆ ಗೊನ್ನು ಗೊನ್ನಂಗಿರ ಅಂತ ಅಳಿಮಯ್ಯ ಸಿಕ್ಬಿಟ್ಟವ್ನಿ. ಗೊತ್ತಾಗಿ ಹೇಳ್ಕೊಂಡ್ಬಿಡ್ತೀನಿ ನಾನು, ಬಡವಾದ್ರೂ ಪರವಾಗಿಲ್ಲ ಹುಡುಗ ಪಾಪ ಅಳಿಮಯ್ಯ, ಆದ್ರೂ ಈ ಮನೆಗೆ ಗೊತ್ತಾಗವ್ನು ನೋಡು. ನೋಡ್ದ ಎಂಟಿನ ಹೆಂಗ್ ಉಗಿದ್ ಕರ್ಕೊಂಡು ಹೋದ, ಹಿಂಗಿರ್ಬೇಕು ಕಣ್ಲ ಗಂಡ್ಸು ಅಂದ್ರೆ. ಎಂಟಿ ದುಡ್ಡಾಗ ನಾಕೊಂಡು ತಿನ್ಕೊಂಡು ಆ ಇವೆಲ್ಲ ಬೇಕೇನ್ಲ ಹೇಳು. ಸೊಸೆ ನಿನ್ನಂಗಿರ ಅಂತ ಹುಡುಗನ್ನೇ ಹುಡುಕ್ಬಿಟ್ಟಿದ್ಯಾ ಕಣವ. ಜರ್ರಾಕ್ಸು ಬಿಡವ, ಆ ಹುಡುಗನ್ ನೋಡಿದ್ಮೇಲೆ ಏನಿಯಾ ನಿನ್ನೂ ನೋಡಂಗಿಲ್ಲ, ನಿನ್ನ ನೋಡಿದ್ಮೇಲೆ ಆ ಹುಡುಗನ್ ನೋಡಂಗಿಲ್ಲ. ಒಳ್ಳೆ ಅಣ್ಣ ತಮ್ಮರು ಇದ್ದಂಗೆ ಇದ್ಬಿಟ್ಟಿದ್ದೀರ ನೀವಂತೂ. ಜರ್ರಾಕ್ಸು ಒಳ್ಳೆ ನಿನ್ ಗುಣ ಇರಂತ ಹುಡುಗನೇನಿಯ ಹುಡುಕ್ಬಿಟ್ಟಿದ್ಯಾ ನನ್ನ ಮಗಳಿಗೂ. ಜೀವನದಾಗ ಒಳ್ಳೆ ಕೆಲಸ ಮಾಡಿದ್ಯಾ ಕಣವ ನೀನಂತೂ.
ಹಂಗೆ ಇಲ್ಲ ಮವ, ತುಂಬಾ ಒಳ್ಳೆ ಹುಡುಗ ಮವ. ಬೇರೆಯವ್ರದಕ್ಕೆಲ್ಲ ಆಸೆ ಪಡೋ ಅಂತನಲ್ಲ, ಅವನು ತುಂಬಾ ಒಳ್ಳೆ ಸಂಪಾದನೆ ಮಾಡ್ತಾನೆ ಮವ ಅವನು.
ಏ ಬಿಡಮ್ಮ, ಹುಡುಗನ್ ನೋಡಿದ ತಕ್ಷಣ ಏನಿಯ ಗೊತ್ತಾಯ್ತು ಹುಡುಗ ಏನು, ಹುಡುಗ ಎಂತವನು, ಹುಡುಗ ಹೆಂಗೆ ಅಂತ ಹೇಳ್ಬಿಟ್ಟು ನೋಡಿದ ತಕ್ಷಣ ಏನಿಯ ಗೊತ್ತಾಗೋಗ್ಬಿಡ್ತು. ಏ ಬಿಡು, ಏ ನಾನಂತೂ ಇನ್ ಕುಸ್ ಕುಸೆ ಕೇಳ್ಕತ್ತೀನಿ ಮೊಳಿಮಯ್ಯ ಹಂಗೆ ಅಂತ ಹೇಳ್ಬಿಟ್ಟು. ನೋಡು ನನ್ನ ಮಗಳು ಹೆಂಗ್ ನೀಟಾಗಿ ಹೊಂಟೋಗ್ಬಿಟ್ಲು, ಆಸ್ತಿನೂ ಬೇಡ ಅಂತ ಹೇಳ್ಬಿಟ್ಟು. ಹಂಗಿರ್ಬೇಕು, ಹಂಗ್ ಗೊನ್ನಂಗಿರ್ಬೇಕು ನಮ್ಮ ಮೊಳಿಮಯ್ಯ ಅಂದ್ರೆ. ಆ ನನ್ನ ಮಗ ಇದ್ರೆ ಪ್ಯಾಕು ನನ್ನ ಮಗ ಇದ್ದ ಏನ್ ಕೊಡ್ತೀನಿ ಅಂದ್ರು ಬುಡ್ದು ಬಾಯಿಗೆ ಹಾಕೊಳ್ಳೋನು. ಡೈವರ್ಸ್ ಕೊಟ್ಟಿದ್ದು ಒಳ್ಳೇದೇನೆ ಆಯ್ತು ಕಣವ. ಹ್ಞೂ, ನೀನ್ ಇನ್ನೊಂದು ಮದುವೆ ಮಾಡ್ಸಿದ್ದು ಬಹಳ ಒಳ್ಳೇದಾಯ್ತು ಬಿಡವ. ಹಬ್ಬ, ನನ್ನ ಮನ್ಸಿಗೆ ಬಹಳ ನೆಮ್ಮದಿ ಸಿಕ್ಬಿಡ್ತು. ಏನೇ ಹುಡ್ಗುನ್ ಗೊತ್ತು ನೋಡೆ, ಕೋಟಿ ಇರೋರು ಹಂಗ್ ಮಾತಾಡಕ್ಕಿಲ್ಲ, ಹಂಗ್ ಮಾತಾಡ್ತಾನೆ. ನಾನ್ ದುಡ್ತೀನಿ ಸಾಕ್ತೀನಿ ಬಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಕೈ ನಡುಗ್ತದೆ, ಹೆಂಗಪ್ಪ ಸಾಕೋದು, ಕೂಲಿ ನಾಲಿ ಮಾಡ್ಬಿಟ್ಟು ಸಾಕ್ಬೇಕೇನಪ್ಪ ಅಂತ ನಮ್ಗೆ ಕೈ ಕಾಲು ಸಿವರಾಗೋಗ್ಬಿಡ್ತದೆ. ಅಂತಂದ್ರೆ ನಾನು ಸಾಕ್ತೀನಿ ಬಾ ಅಂತ ಕರ್ಕೊಂಡು ಹೋದ್ನಲ್ಲ, ಹೆಂಗ್ ಅವನೇ ನೋಡು ಹುಡ್ಗ.
ಹ್ಮ್ ನನ್ನ ಫ್ರೆಂಡು ಅಂದ್ರೆ ಸುಮ್ಮನೆನ್ರಿ, ನಾ ಸುಮ್ ಸುಮ್ಮನೆ ಕಾಂಚಿ ಪಿಂಚಿಗಳನ್ನೆಲ್ಲ ಫ್ರೆಂಡ್ ಮಾಡ್ಕೊಳಕಿಲ್ಲ ರೀ. ಮಾಡ್ಕೊಂಡ್ರೆ ನನ್ನಂಗೇನೇ ಇರಬೇಕು ಅಂಥವ್ರನ್ನೇನೇ ಫ್ರೆಂಡ್ ಮಾಡ್ಕೊಳ್ಳೋದು, ಎಂತೆಂತೆಂತನೋ ಫ್ರೆಂಡ್ ಮಾಡ್ಕೊಳಕ್ಕೆ ಹ್ಮ್ ಹ್ಮ್ ನನಗಂತೂ ಇಷ್ಟ ಇಲ್ಲ. ಅದಕ್ಕೆ ಒಳ್ಳೆ ಫ್ರೆಂಡ್ ಏನೇ ಮಾಡ್ಕೊಂಡ್ರದು. ನನ್ನ ಫ್ರೆಂಡ್ಸ್ ಎಲ್ಲ ಇಷ್ಟೇ ಒಳ್ಳೆಯವರು ರೀ.
ನಮ್ಮ ಅಮ್ಮಂಗ್ ಬುದ್ಧಿ ಕಲ್ಸಕ್ಕೆ ಸರಿಯಾಗಿರೋ ಗಂಡು ಬಂದ್ಬಿಟ್ಟು ಬಿಡು ನಮ್ಮ ಮನೆಗೆ.
ಅವ್ನು ಮಾತಾಡಿದ್ ನೋಡಿ ನನಗೆ ಆಶ್ಚರ್ಯ ಆಯ್ತು ರೀ. ಸಖತ್ತಾಗಿ ಮಾತಾಡ್ದ ಬಿಡಿ ಬಂದ್ಬಿಟ್ಟು. ಆ ನನಗೆ ಸಾಕಕ್ಕೆ ಯೋಗ್ಯತೆ ಇಲ್ವ ಹಂಗೆ ಹಿಂಗೆ ಅನ್ನಲ್ಲ. ಹಬ್ಬಬ್ಬಬ್ಬ, ನನಗೆ ಆಸ್ತಿ ಬೇಡ ಅಂದ ಅಂತ ಖುಷಿಗೆ ನಾನು ಆ ಹುಡ್ಗನ್ ಮಾತು ನಂಗೆ ಇಷ್ಟ ಆಯ್ತು. ಹಾಂ ಸರಿ ಬಿಡಿ, ನೋಡೋಣ. ನಮ್ಮ ನಾದ್ನಿಗೆ ನಮ್ಮ ಕೈಲಿ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟೆ ಕೊಡ್ಬೇಕಲ್ಲ, ಕೊಡೋಣ.
ಇರೇ ಒಂದ್ಸಲ ಹೋಗ್ಬಿಟ್ಟು ಅವನ ಹತ್ರ ಮಾತಾಡ್ಕೊಂಡ್ಬಿಟ್ಟು ಬರ್ತೀನಿ. ಏ ನನಗೆ ಬಹಳ ಇಷ್ಟ ಆಗೋಗ್ಬಿಟ್ಟ, ಬಂದೇ ಇರು.
ಹ್ಮ್ ಅವನು ಯಾರು ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. ಅವ್ನು ನಿಮ್ಮದ ಹತ್ರ ಇರೋ ಕೇವಲ ಹತ್ತು ಎಕರೆಗೆಲ್ಲ ಆಸೆ ಪಡೋ ಅಂತಾನಲ್ಲ, ಅವನದೇ ಬೇಜಾನ್ ಬಿದ್ದೈತೆ. ಅವನು ಯಾಕೆ ಆಸೆ ಪಡ್ತಾನೆ? ಹ್ಮ್ ಇದು ನನಗೆ ಮಾತ್ರ ಗೊತ್ತು, ಇವ್ರಿಗೆಲ್ಲ ಗೊತ್ತಿಲ್ವಲ್ಲ. <laughs> ಬಿಡು ಪಾಪ, ನಿಧಾನಕ್ಕೆ ಗೊತ್ತಾಗ್ಲಿ, ಇಷ್ಟು ಅರ್ಜೆಂಟಾಗಿ ಗೊತ್ತಾಗೋ ಅವಶ್ಯಕತೆ ಏನಿಲ್ಲ. ಆದ್ರೂ ಅತ್ತೆ, ನೀನ್ ದುರಾಂಕಾರ ಇಳ್ಸಕ್ಕೆ ಸರಿಯಾಗಿರೋ ಅಳಿಯನೇ ಬಂದ್ಬಿಟ್ಟವನೆ. I like it ಅತ್ತೆ. ಹ್ಮ್ ನಾನಂತೂ ಸೂಪರ್ ಆಗಿರೋರ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಕೋಟ್ಯಾಧೀಶ್ವರ ಅನ್ನೋದಕ್ಕಿಂತ ಒಳ್ಳೆ ಗುಣವಂತ.